Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಬೆಳಗ್ಗೆ ಆಗೋಯ್ತು. ರಾತ್ರಿ ಮಲಗಿದ್ದು ಲೇಟು. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಮತ್ತು ಮಲ್ಕೊಂಡೆ, ಈಗ ಎದ್ದೆ. ಈಗ ಟೈಮ್ ಬಂದು 7 ಓ ಕ್ಲಾಕ್. ಕಿಚಿ ಕಿಚಿ ಅಂತ ಇದ್ದಾವೆ. ಆಗಸ್ಟ್ 15, 16 ಮುಗೀತು ಗೈಸ್. ಫುಲ್ ಕ್ರೌಡು, ಅಪ್ಪ ದೇವ. Rooms, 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 rooms. ಅಂತೂ ಇಂತೂ ಸಕ್ಸಸ್ಫುಲಿ ಆಗಸ್ಟ್ 15, 16 ಕಂಪ್ಲೀಟ್ ಆಯಿತು ಆ್ಯಂಡ್ ಸೀಸನ್ ಸ್ಟಾರ್ಟ್ ಆಯಿತು. ಜೂನ್, ಜುಲೈ, ಜುಲೈ ಜೂನು ಇತ್ತು. ಜುಲೈ ಸ್ವಲ್ಪ ಕಮ್ಮಿ ಆಯಿತು. ಜೂನಲ್ಲೂ ಸ್ವಲ್ಪ ಬಿಸ್ನೆಸ್ ಇತ್ತು, ಜುಲೈಯಲ್ಲಿ ಸ್ವಲ್ಪ ಡೌನ್ ಆಯಿತು. ಬಟ್ ಇವಾಗ ಪಿಕಪ್ ಆಯಿತು. ಕಾಲಾಯ ತಸ್ಮೈ ನಮಃ ಅಂತಾರಲ್ಲ, ಹಾಗೆ ಎಲ್ಲ ದೇವ್ರ ಕೃಪೆ. ಸ್ವಾಮಿ ಕೊರಗಜ್ಜ ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಸಹ ಒಳ್ಳೇದು ಮಾಡ್ತಿದ್ದಾರೆ. ಬನ್ನಿ, ಬಟ್ಟೆ ನೆನೆ ಹಾಕೋಣ. ಮೋಡ ಫುಲ್ ಕಪ್ಪಿದೆ, ಗೊಗುಂ ಗತ್ಲೆ. ನೋಡಿ ಎಷ್ಟು ಕಪ್ಪು ಕಪ್ಪಿದೆ ವಾತಾವರಣ. ನೋಡ್ತೀರಾ ನೇಚರು? ಬನ್ನಿ. ಸಿ, ಬಟ್ಟೆ ತಕೊ ಬಂದಿದ್ದೀನಿ. ನೇಚರ್ ನೋಡಿ, ಸಖತ್ತಾಗಿದೆ ಅಲ್ಲ? ಬನ್ನಿ, ಇವಾಗ ಸರ್ಫ್ ವಾಟರ್ ಹಾಕಿ ಬಟ್ಟೆ ಎಲ್ಲ ರಿನ್ಸ್ ಮಾಡೋಣ. ಬಟ್ಟೆ ನೆನೆ ಹಾಕಿ ಆಯಿತು. ಬನ್ನಿ, ಇವಾಗ ಹೋಗಿ ತಿಂಡಿನ ಮಾಡಬೇಕು. ಬಟ್ ಇವತ್ತೇನು ಗೊತ್ತಾ? ನಿನ್ನೆ ಪುಲಾವ್ ಮಾಡಿದ್ದೆ. ಏನದು? Soya chunks pulao. So ಅದೇ ಜಾಸ್ತಿ ಇದೆ. ಹಾಗಾಗಿ ಬೆಳಗ್ಗೆ ಈಗ ಅದನ್ನೇ ಸ್ವಾಹ ಮಾಡ್ತೀವಿ. ಮಧ್ಯಾಹ್ನಕ್ಕೆ ಚಾಪ್ಸಿ, ಗ್ರೀನ್ ಚಾಪ್ಸಿ ಮಾಡ್ತೀವಿ. ಆ್ಯಂಡ್ ನಿಮಗೆ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಎಷ್ಟೆಲ್ಲ ಹಾಕ್ತೀನಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಆಯಿತಾ? ಸೊ ಬನ್ನಿ, ಇವಾಗ ಬೇರೆ ಕೆಲಸಗಳನ್ನ ನೋಡ್ಕೊಳ್ಳೋಣ. ಹಾಗೆಯೇ ಚಾಪ್ಸಿ ಮಾಡೋಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ.
ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ಅಕ್ವಾಗಾರ್ಡ್ ಕೆಟ್ಟೋಗಿದೆ. ಕೆಟ್ಟೋಗಿದೆ ಇನ್ the sense water ಬರಲ್ಲ ಅಂತ ಅಲ್ಲ, ವಾಟರ್ ಎಲ್ಲ ಪ್ಯೂರಿಫಿಕೇಶನ್ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ. But the thing is machine part ಇದೆಯಲ್ಲ, ಅಲ್ಲಿ ಸ್ವಲ್ಪ ಲೀಕೇಜ್ ಆಗ್ತಾ ಇದೆ. ಹಾಗಾಗಿ ಸುಮ್ಮನೆ ಯಾಕೆ ಟ್ರಬಲ್ಲು, ಬ್ಲಾಸ್ಟ್ ಗೀಸ್ಟ್ ಏನೋ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಕಂಪ್ಲೇಂಟ್ ರೇಸ್ ಮಾಡಿದ್ದೀನಿ. ಬಟ್ ಅವ್ರು ಇನ್ನೂ ಬಂದಿಲ್ಲ. ಆದ್ರೂ ಯಾಕೆ ಆನ್ ಮಾಡಿದ್ದೀರಾ ಅಂತ ನೀವು ಕ್ವಶನ್ ಮಾಡ್ತೀರಾ ಅಲ್ಲ. ಸೊ ಯಾಕಪ್ಪ ಅಂದ್ರೆ ಚಿಂಟು ಡೈರೆಕ್ಟ್ ವಾಟರ್ ಕುಡಿಯಲ್ಲ, ನಾರ್ಮಲ್ ವಾಟರು. ಅವ್ನಿಗೆ ಅಕ್ವಾಗಾರ್ಡ್ ವಾಟರೇ ಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ಆನ್ ಮಾಡ್ಕೊಂಡು ಆಫ್ ಮಾಡ್ತಾ ಇದ್ದೀನಿ.
Good morning. 9 ಗಂಟೆಗೆ ಹೇಳ್ತೀನಿ ಅಂದೆ.
ನಾನು ಲೆಮನ್ ವಾಟರ್ ಕುಡಿತಾ ಇದ್ದೆ ಅಲ್ವಾ, ತಗೋ ಚಿಂಟು ನಿಂಗೂ ಸ್ವಲ್ಪ ಟೇಸ್ಟ್ ಮಾಡು ಅಂತ ಕೊಟ್ಟೆ, ಕುಡಿತಾ ಇದ್ದಾನೆ. ತಂಗ್ಳ ಪಲಾವ್ ನೋಡಿ ಎಷ್ಟು ಬಿಸಿ ಮಾಡಿದ್ದೀನಿ, ಹೊಗೆ ಬರ್ತಾ ಇದೆ. ಬನ್ನಿ ತಿಂಡಿ ಮಾಡೋಣ. Mic testing, mic testing, 1 2 3.
Guys, ನಂದು ಚಿಂಟುದು ತಿಂಡಿ ಆಯಿತು. ಇವಾಗ ಬನ್ನಿ ನಾವು ಚಾಪ್ಸ್ ಮಾಡೋಣ, ಚಿಕನ್ ಚಾಪ್ಸಿ, ಗ್ರೀನ್ ಚಾಪ್ಸಿ. ಬನ್ನಿ ಬನ್ನಿ.
ಏನ್ ಬನ್ನಿ ಅಂದ ತಕ್ಷಣ ಬಂದ್ಬಿಡೋದಾ? ಏನ್ ಚಿಕನ್ ಇಟ್ಕೊಂಡು ರೆಡಿ ಆಗಿ ಕೂತಿದ್ದೀನಾ? ಇಲ್ಲ ಅಲ್ವಾ? ಬನ್ನಿ ಫಸ್ಟ್ ಹೋಗಿ ಚಿಕನ್ ತಗೊಂಡ್ ಬರೋಣ.
ಗೈಸ್, ಇವತ್ತು ಚಿಕನ್ ಚಾಪ್ಸಿ ಮಾಡಬೇಕು ಅಂತ ಇದ್ದೀನಿ ಅಲ್ಲ, ಅದಕ್ಕೆ ಚಿಕನ್ ಬೇಕು ಅಲ್ಲ, ಬನ್ನಿ ಹೋಗಿ ತಗೋಬರೋಣ. ನೀವೆಲ್ಲ ಚಿಕನ್ ಚಾಪ್ಸಿ ಹೇಗೆ ಮಾಡ್ತೀರಾ ಅನ್ನೋದು ಗೊತ್ತಿಲ್ಲ, ಬಟ್ ನಾನು ಹೇಗೆ ಮಾಡ್ತೀನಲ್ಲ ಅದಂತೂ ನಮಗೆ ತುಂಬ ಇಷ್ಟ. ಆ್ಯಂಡ್ ನನ್ನ ಮಗಂಗೂ ಅಷ್ಟೆ, ನಾನು ಮಾಡೋ ಚಿಕನ್ ಚಾಪ್ಸಿ ಯಾವುದಾದ್ರೂ ಸರಿ, ಗ್ರೀನ್ ಚಾಪ್ಸಿ ಅಂದರೆ ಅವನಿಗೆ ಪಂಚ ಪ್ರಾಣ. ಸೊ ತುಂಬ ದಿನ ಆಗಿತ್ತು ಮಾಡಿ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀರು ಕಾಯಿಸ್ಕೊಂಡು ಕುಡಿದು ಚಿಂಟುಗೂ ಸಹ ವಾಟರ್ ಕೊಟ್ಟು ಈಗ ಚಿಕನ್ ತೊಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ಚಿಂಟುನು ಕರೆದೆ, ಅವ್ನು ಬರಲ್ವಂತೆ, ಅವನಿಗೆ ಚಿಕನ್ ಸ್ಮೆಲ್ ಆಗಲ್ವಂತೆ. ಅವನು ನಂತರ ಮುಂಚೆ ಮಾತ್ರ ಅಲ್ಲ, ಈಗಲೂ ಸಹ ನಾನು ಹಾಗೇನೆ, ಅದ್ರ ಹತ್ರ ಹೋಗಲ್ಲ, ಆ ಸ್ಮೆಲ್ ನನಗೂ ಆಗಲ್ಲ. ಬಟ್ ಏನಂತಾರೆ, ಮಾಡಲೇಬೇಕು, ತರಲೇಬೇಕು. ಸೊ ಹಾಗಾಗಿ ಅಭ್ಯಾಸ ಆಗಿದೆ ಈಗ. ಬಟ್ ಸ್ಮೆಲ್ಲೆಲ್ಲ ಈಗಲೂ ಆಗಲ್ಲ. ಇಲ್ಲಿ ನೋಡಿ, ಸೊಪ್ಪು ಗಿಪ್ಪು ಎಲ್ಲ ಬರುತ್ತೆ ಅಲ್ಲ ನಮ್ಮೂರ ಕಡೆ, ಅದೇ ರೀತಿ ಇಲ್ಲಿ ಏನದು ಫಿಶ್ಶು, ಆಮೇಲೆ ಪ್ರಾನ್ಸು ಇವೆಲ್ಲ ಬರುತ್ತೆ, ತಗೊಂಡು ಹೋಗ್ತಾ ಇದ್ರು. ಸೊ ನೋಡಿ ಗೈಸ್, ಚಿಕನ್ ಅಂಗಡಿಗೆ ಬಂದೆ, ಅವ್ರು ಇನ್ನೂ ಓಪನ್ನೇ ಮಾಡಿಲ್ಲ. ಸೊ ನಾನಿವಾಗ ಇನಾಗ್ರೇಷನ್ ಮಾಡಿಸ್ತೀನಿ, ಓಪನಿಂಗ್ ಸೆರೆಮನಿ ಮಾಡಿಸ್ತೀನಿ. ಆಮೇಲೆ ಬರೋಕ್ಕಾಗಲ್ಲ, ಚಿಂಟುಗೆ ಓದಿಸೋದೆಲ್ಲ ಇರುತ್ತೆ ಅಂದ್ಬಿಟ್ಟು ಈಗಲೇ ಬಂದೆ. ಮತ್ತು ಬಟ್ಟೆ ವಾಶ್ ಎಲ್ಲ ಇರುತ್ತೆ, ಮಳೆ ಸಹ ಬಂದ್ಬಿಡುತ್ತೆ ಅಂತ ನೋಡಿದ್ರೆ ಅಂಗಡಿನೇ ಓಪನ್ ಆಗಿಲ್ಲ.
ಎಸ್, ಚಿಕನ್ ತಂದೆ, ವಾಶ್ ಮಾಡ್ಕೊಳ್ಳೋಣ ಬನ್ನಿ.
ಚಿಕನ್ ವಾಶ್ ಮಾಡ್ತಾ ಇದ್ನ, ಜೋರ್ ಮಳೆ ಬಂದ್ಬಿಡ್ತು. ಸೊ ಕವರ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಬೇಗ ಬಂದ್ಬಿಟ್ಟೆ. ಆಕ್ಚುಲಿ 3/4 ಕೆಜಿ ಚಿಕನ್ ತಂದಿದ್ದೀನಿ, 1/4 ಕೆಜಿ ಎತ್ತಿಡ್ತಾ ಇದ್ದೀನಿ. ಇನ್ನು ಅರ್ಧ ಕೆಜಿದು ಇವತ್ತು ಚಾಪ್ಸಿ ಮಾಡೋಣ, ಆಯ್ತಾ? 1/4 ಕೆಜಿ ಯಾಕಪ್ಪ ಎತ್ತಿಡ್ತಾ ಇದ್ದೀನಿ ಅಂದ್ರೆ, ನೆಕ್ಸ್ಟ್ ಇನ್ಯಾವತ್ತಾದ್ರೂ ಬಿರಿಯಾನಿ ಮಾಡೋಣ ಅಂತ, ಅದಕ್ಕೋಸ್ಕರ. ಚಿಕನ್ ಏನೋ ತಂದ್ವು, ಚಾಪ್ಸಿ ಮಾಡಕ್ಕೆ ಚಿಕನ್ ಸಾಕಾ? ಬೇರೆ ಇಂಗ್ರೀಡಿಯೆಂಟ್ಸ್ ಬೇಕಲ್ವಾ? ಬನ್ನಿ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇಷ್ಟ ತನಕ ವ್ಲಾಗ್ ನೋಡಿದ್ರಿ ಅಲ್ಲ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು ಅಲ್ಲ ನಿಮ್ಗೆ? ಹೇಳಿ ನೋಡೋಣ. ಹೌದು, ಚಿಕನ್ ಚಾಪ್ಸಿ ಮಾಡ್ತಾ ಇದ್ದೀನಿ. ಸೊ ಚಿಕನ್ ಚಾಪ್ಸಿಗೆ ನಾನು ಇಲ್ಲಿ ಅರ್ಧ ಕೆಜಿ ಚಿಕನ್ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್, ಎಷ್ಟೆಷ್ಟು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ 2 ಈರುಳ್ಳಿ, 2 ಟೊಮ್ಯಾಟೊ, ಒಂದ್ 2, 2.5 ಆಗೋವಷ್ಟು ಬೆಳ್ಳುಳ್ಳಿ, ಒಂದ್ 10-12 ಹಸಿಮೆಣಸಿನ್ಕಾಯಿ, then ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಕಾಳುಮೆಣಸು, ಜೊತೆಗೆ ಕೊತ್ತಂಬರಿ ಸೊಪ್ಪು ಅಂಡ್ ಸ್ವಲ್ಪ ಅರಿಶಿನ ಬೇಕಾಗತ್ತೆ ಅಂಡ್ ಎಣ್ಣೆ ಬೇಕಾಗತ್ತೆ ಒಗ್ಗರಣೆ ಹಾಕೋಕೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ನೋಡಿ ನಾವು ಗ್ರೀನ್ ಚಾಪ್ಸಿನ ಮಾಡ್ಬಿಡ್ಬೋದು. ಸೊ ಬನ್ನಿ, ಇನ್ಯಾಕ್ ತಡ ಮಾಡೋದು, ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಅಲ್ಲ. ಮೊದಲನೇದಾಗಿ ಸ್ಟವ್ ಹಚ್ಚಿ ನಾವಿದೆಲ್ಲ ಏನಿದೆಯಲ್ಲ ಐಟಮ್ಸ್, ಸೊ ಇದನ್ನೆಲ್ಲ ನಾವು ಈಗ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ್ರೆ ಇನ್ನು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗತ್ತೆ, ಚೆನ್ನಾಗಿರತ್ತೆ. ಹಾಗನ್ಬಿಟ್ಟು ಫ್ರೈ ಮಾಡ್ಕೊಳ್ಳೇಬೇಕಾ, ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗಲ್ವಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಆಗತ್ತೆ. ನೀವು ಫ್ರೈ ಮಾಡ್ಕೊಳ್ದನೇನು ಸಹ ಮಾಡಿದ್ರು ಚೆನ್ನಾಗ್ ಬರುತ್ತೆ. ಬಟ್ ಎರಡಕ್ಕೂ ವ್ಯತ್ಯಾಸ ಇರತ್ತೆ. ಬಟ್ ನನಗೆ ಎಲ್ಲಾವ್ದೂ ಇಷ್ಟಾನೇ, ನಿಮಗೆ ಯಾವ್ದು ಇಷ್ಟ ಆಗತ್ತೆ ಹಾಗ್ ಮಾಡಿ. ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗತ್ತೆ, ಫ್ರೈ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೊಂಥರ ಟೇಸ್ಟ್ ಬರುತ್ತೆ. ನಾನಿವತ್ತು ನಿಮ್ಗೆ ಫ್ರೈ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ನೋಡಿ, ಇದನ್ನೆಲ್ಲ ನಾವು ಈಗ ಫ್ರೈ ಮಾಡ್ಕೊಳ್ಬೇಕು. ಒಂದ್ 5 ನಿಮಿಷ ಅಷ್ಟೇ, ಸ್ವಲ್ಪ ಕಂದ್ ಬಣ್ಣ ಬರೋ ತನಕ, ಏನಂತಾರೆ ರೆಡ್ ಡಿಶ್ ಬರೋ ತನಕ ಅಷ್ಟೇ, ಜಾಸ್ತಿ ಏನಲ್ಲ. ಚೆನ್ನಾಗಿ ಒಂದೆರಡು ಸ್ಪೂನ್ ಆಯಿಲ್ ಹಾಕೊಂಡು ಹುರ್ಕೊಳ್ಳೋಣ. ಪ್ರತಿಯೊಂದನು ಅಲ್ಲೇನೇನ್ ತಗೊಂಡಿದ್ದಲ್ಲ ಎಲ್ಲದನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಹಾಕೋದ್ ಬೇಡ, ಅದನ್ನ ನಾವು ರುಬ್ಕೊಳ್ಳುವಾಗ ಹಾಕೊಳ್ಳೋಣ ಕೊತ್ತಂಬರಿ ಸೊಪ್ಪನ್ನ. ಮತ್ತೆ ಇದಕ್ಕೆ ನಾವು ಪುದೀನ ಸಹ ಆಡ್ ಮಾಡ್ಬೋದು, ತುಂಬಾ ಚೆನ್ನಾಗಿರತ್ತೆ. ಬಟ್ ಪುದೀನ ನಮ್ಮ ಮನೇಲಿ ಈಗ ಸದ್ಯಕ್ಕೆ ಅವೈಲಬಲ್ ಇಲ್ಲ, ಹಾಗಾಗಿ ನಾನು ಪುದೀನಾನ ಯೂಸ್ ಮಾಡ್ತಾ ಇಲ್ಲ. ಬನ್ನಿ ಇವಾಗ ಕ್ಲೀನ್ ಆಗಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಫ್ರೈ ಎಷ್ಟು ತನಕ ಮಾಡ್ಕೋಬೇಕು ಅಂತ ನೀವು ಕೇಳ್ತೀರಾ ಅಲ್ವಾ, ನಂಗೊತ್ತು. ಸೊ ಎಷ್ಟು ತನಕ ಮಾಡ್ಕೋಬೇಕು ಅಂದ್ರೆ ಜಸ್ಟ್ ಒಂದ್ 2 ಮಿನಿಟ್ಸ್ ಸಾಕು ಗೈಸ್. ಅದು ಕೆಂಪಗೆ ರೆಡಿಶ್ ಬರುತ್ತೆ. ಅದು ಗೊತ್ತಾಗಿಲ್ಲ ಅಂದ್ರೆ ಘಮ ಘಮ ಅಂತ ನಿಮ್ ಮೂಗಿಗೆ ಸುವಾಸನೆ ಬರುತ್ತೆ ಗೈಸ್. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಂಡ್ರೆ ಸಾಕು. ನೋಡಿ, ಈಗ ಫ್ರೈ ಆಗಿದ್ದಾಗಿದೆ. ಸ್ಟವ್ನ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿ, ಆಮೇಲೆ ಮಿಕ್ಸಿ ಮಾಡೋಣ. ಈಗ ಮಿಕ್ಸಿಗೆ ಏನೇನ್ ಹಾಕ್ತಿವಿ, ಬರೀ ಇದಿಷ್ಟೇನಾ? ಅಲ್ಲ, ಇನ್ನ ಆಕ್ಚುಲಿ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇತ್ತು ಅಲ್ಲ, ಅದನ್ನು ಸಹ ಹಾಕ್ಬೇಕು. ಫಸ್ಟ್ ಈಗ ಮಿಕ್ಸಿಗೆ ಬನ್ನಿ ಟೊಮೊಟೊ ಮತ್ತೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡು ಹಾಕೋಣ. ಆಮೇಲೆ ಅದು ಹೇಗೋ ಆರಿರುತ್ತೆ ಅಲ್ಲ, ಈಗ ನಾವು ಫ್ರೈ ಮಾಡ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಅದನ್ನ ಹಾಕೊಂಡು ಸ್ವಲ್ಪ ವಾಟರ್ನ ಆಡ್ ಮಾಡಿ ಆಮೇಲೆ ಫೈನ್ ಪೇಸ್ಟ್ ಮಾಡ್ಕೋಬೇಕು ಗೈಸ್.
ನಾನು ಇಲ್ಲಿ ಮಿಕ್ಸಿನಲ್ಲಿ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಆಲ್ರೆಡಿ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, then ಚಕ್ಕೆ, ಲವಂಗ, ಕಾಳುಮೆಣಸು ಇದೆಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ. ಸೊ ಇದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಳೋಣ ಆ್ಯಂಡ್ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಬನ್ನಿ, ಎಲ್ಲದನ್ನು ಮಿಕ್ಸರ್ಗೆ ಹಾಕಿ ಆಯಿತು. ಇವಾಗ ಇದನ್ನು ರುಬ್ಕೊಳ್ಳೋಣ ಬನ್ನಿ, ಥಿನ್ ಪೇಸ್ಟಾಗಿ ಮಾಡ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ವಾಟರ್ನ ಸೇರಿಸ್ಕೊಳ್ಳೋಣ, ಸ್ವಲ್ಪ. ನೋಡಿ, ವಾ, ಗ್ರೀನ್ ಪೇಸ್ಟ್ ರೆಡಿ ಆಯಿತು. ಕುಕ್ಕರ್ ಡ್ರೈ ಆಗಿದೆ ಅಲ್ಲ, ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಗೈಸ್, ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ನಾವಿವಾಗ ಏನು ಗ್ರೀನ್ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಸ್ವಲ್ಪ ಹಾಕೋಬೇಕು. ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಆವಾಗ ನಾವು ಚಿಕನ್ನ ಆ್ಯಡ್ ಮಾಡ್ಕೋಬೇಕು.
ನಾನೀಗ ಯೂಸ್ ಮಾಡ್ತಾ ಇರೋದು ಅರ್ಧ ಕೆಜಿ ಚಿಕನ್ನು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಗೈಸ್, ಇದು ಒಂದು 5 ಟು 7 ಮಿನಿಟ್ಸ್ ಚೆನ್ನಾಗಿ ಕುಕ್ ಆಗಲಿ. ಗೈಸ್, ನೋಡಿ, ಚೆನ್ನಾಗಿ ಕುದೀತಾ ಇದೆ ಅಲ್ಲ. ಸೊ ಇವಾಗ ನಾವು ಮಿಕ್ಕಿರೋ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈ ಮಸಾಲ ಎಲ್ಲ ಇದು ಆ್ಯಡ್ ಮಾಡೋಣ. ಮಸಾಲ ಎಲ್ಲ ಈಗ ಸ್ವಲ್ಪ ಬೆಂದಿರುತ್ತೆ. ಸೊ ನಾವು ಈ ಟೈಮಲ್ಲಿ ಕುಕ್ಕರ್ದು ಮುಚ್ಚಳ ಹಾಕೋಣ ಆ್ಯಂಡ್ ವಿಸಲ್ ಹಾಕೋಣ. ಎರಡು ವಿಸಲ್ ಆಗಿದೆ, ಇನ್ನು ಎರಡು ವಿಸಲ್ ಬರಲಿ. ಅಷ್ಟರಲ್ಲಿ ಅನ್ನಕ್ಕೆ ಇಟ್ಬಿಡೋಣ. ನೋಡಿ ಗೈಸ್, ಯಾಕೋ ಗೊತ್ತಿಲ್ಲ, ಅದು ಆರೆಂಜ್ ಕಲರ್ ಫ್ಲೇಮಲ್ಲಿ ಉರಿಯುತ್ತೆ. ಕುಕ್ಕರ್ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಫುಲ್ ಕಪ್ ಕಪ್ ಆಗಿಬಿಡುತ್ತೆ. ಏನಂತಾನೆ ಗೊತ್ತಾಗ್ತಾ ಇಲ್ಲ. ಮೂರು ವಿಸಲ್ ಆಯಿತು, ಇನ್ನೊಂದು ವಿಸಲ್ ಬಂದರೆ ಆಫ್ ಮಾಡೋಣ. ಗೈಸ್, ಚಿಂಟು ಓದ್ಕೋತಾ ಇದ್ದಾನೆ. ನಾವೀಗ ಬಟ್ಟೆ ವಾಶ್ ಮಾಡಿಬಿಡೋಣ. ಓದ್ಕೋತಾ ಇಲ್ಲ, ಬರ್ಕೋತಾ ಅವನೇ. ನಾವೀಗ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಡು ಬರೋಣ. ಫುಲ್ ಮೋಡ ಮೋಡ ಇದೆ, ಕಪ್ಪು ಮೋಡ ಇದೆ. ಗೈಸ್, ಮಳೆ ಬರ್ತಾ ಇದೆ. ಸೊ ಪ್ಲ್ಯಾನ್ ಚೇಂಜ್ ಆಯಿತು. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ, ಆಮೇಲೆ ಬಟ್ಟೆ ಒಗಿತೀನಿ. ಬನ್ನಿ. ಹಾಂ, ಬಂದ್ಬಿಡು, ನೆನೆ ಹಾಕಿದ್ದೇನೆ. ಮೋಡ ಫುಲ್ ಇದೆ, ಕಪ್ಪು ಮೋಡ. ಬನ್ನಿ, ತೋರಿಸ್ತೀನಿ. ನೋಡಿ, ಎಷ್ಟು ಕಪ್ಪು ಮೋಡ ಇದೆ ನೋಡಿ. ಕತ್ಲೆ ಕತ್ಲೆ ಫೀಲ್ ಆಗ್ತಾ ಇದೆ. ಆ್ಯಂಡ್ ಡ್ರಿಸ್ಲಿಂಗ್ ಆಲ್ಸೋ ಕಾಣಿಸ್ತಾ ಇದೆಯಾ ನೋಡಿ. ಗೈಸ್, ಮಳೆ ಜೋರಾಯ್ತು, ಬನ್ನಿ ತೋರಿಸ್ತೀನಿ. ನೋಡಿ, ಮಳೆ ಫುಲ್ ಜೋರಾಯ್ತು. ಈಗ ಇದ್ದಿದ್ದು ಜೋರಾಯ್ತು.
ನಮ್ಮ ಮಂಗ ನೋಡಿ, ಮಂಗ ಮಂಗ. ನನ್ನ ಮಗ ಗೈಸ್, ಮಂಗ ಅಲ್ಲ, ಮಗ ಮಗ. ಗೈಸ್, ಇವಾಗ ನೋಡಿ ಮಿರರ್ ಎಲ್ಲ ಗಲೀಜಾಗಿದೆ. ಸೊ ಮಿರರ್ ಹತ್ರ ಎಲ್ಲ ಹೊರ್ಸಿ ಇದೆಲ್ಲ ಕ್ಲೀನ್ ಮಾಡಿ ಟೀಫಾಯಿ ಎಲ್ಲ ಕ್ಲೀನ್ ಮಾಡೋಣ, ಫೋನ್ ಸ್ಟ್ಯಾಂಡು ಎಲ್ಲ. ಬನ್ನಿ ಬನ್ನಿ. ಗೈಸ್, ಮಳೆ ಮತ್ತೆ ಜೋರಾಯ್ತು, ಫುಲ್ ಜೋರಾಯ್ತು. ಗೈಸ್ ಬನ್ನಿ, ಇವಾಗ ಇಲ್ಲಿ ಕ್ಲೀನ್ ಮಾಡೋಣ. What you call snacks table. ನೋಡಿ ಎಷ್ಟು ಧೂಳಾಗಿದೆ. ಗೈಸ್, ಚಿಂಟು ಸರ್ಕಸ್ ಮಾಡಕ್ ಹೋಗಿದ್ದ, ಜಾರ್ ಬಿದ್ಬಿಟ್ಟವನೆ. ಉಪ್ಪಂದ, ನಾನೆಲ್ಲೋ ಆಟ ಆಡ್ತಾವನೆ ಅನ್ಕೊಂಡೆ. ಏನ್ ಆಟ ಆಡ್ದಮ್ಮ? ಜಾರಬಂಡಿ? ಏನ್ ಚಿಂಟು, ಯಾಕೆ ಹೋಗಿದ್ದೆ ಅಲ್ಲೇನು? ಹಿಂದಿ ಒಳಗೆ ಓದ್ತಾ ಇದ್ಯಾ? ಹಾ, ಯಾಕೆ ಹೋಗಿದ್ದೆ ಅಲ್ಲಿ?
ಏಕವ ಎತ್ಕೊರವ.
ಉಪ್ಪಂತ ಯಾಕಂದೆ? ಆಟ ಆಡ್ತಿದ್ದ? ಹಾ, ಇದೇನಿದು ಕೈಯಲ್ಲಿ ತೆಗಿ.
ಎತ್ತು. ಅದಕ್ಕೆ ಹೇಳ್ದೆ ಡೋರ್ ಕ್ಲೋಸ್ ಮಾಡು ಅಂತ, ನೀರ್ ಬರುತ್ತೆ. ಕನ್ನಡನೇ ಬರಲ್ಲ ನಿಂಗೆ. ಕೈ ಹೋಯ್ತು, ಹೋಗ್ ಮುಚ್ಚದ.
ಮುಚ್ಬಿಟ್ಟೆ. ಲೇ ಒದ್ಕಳ್ಳ.
ಏನಿದು? ಏನೇನೋ ಕ್ಯಾಪ್ಚರ್.
ಕ್ಯಾಪ್ಚರ್ ಆಗುತ್ತೆ ಬಿಡೋ. ಬಟ್ಟೆ ಅರ್ಧ ಹೋಯ್ತು ನಂದು, ಪಟ್ಟೆ ಎಲ್ಲ ಹೋಯ್ತು, ನನ್ನ ಪಟ್ಟೆ ಎಲ್ಲ ಹೋಯ್ತು.
ಇದಿದ್ರು ಅಷ್ಟೇ ಹಣೆ ಬರ ಬಿಡು.
ಏನ್ ಹಣೆ ಬರ, ಹರ್ದಾಕ್ಬಿಡ್ತೀನಿ ನೀನು.
ಗೈಸ್, ಈ ಇದರಲ್ಲಿ ಏನಂತಾರೆ, ಈ ಸೆಗ್ಮೆಂಟಲ್ಲಿ ಎಲ್ಲ ಇಟ್ಟಿದ್ದೆ ಅಲ್ಲ, ಸೊ ಅದೆಲ್ಲ ತೆಗೆದು ಎಲ್ಲ ಒಂದು ಮಾಡಿ ಇಟ್ಟಿದ್ದೀನಿ, ಏನೇನು ಬೇಕು ಬೇಡ ಎಲ್ಲ. ಆ್ಯಂಡ್ ವೇಸ್ಟ್ ನೋಡ್ತೀರಾ ಎಷ್ಟಿದೆ ಅಂತ. ಇಷ್ಟು ವೇಸ್ಟ್ ಬ್ಯಾಡ್ದಿಲ್ದಿತ್ತು. ಸೊ ಇದನ್ನೆಲ್ಲ ಡಿಸ್ಪೋಸ್ ಮಾಡ್ತಾ ಇದ್ದೀನಿ ಈಗ. ಕ್ಲೀನ್ ಮಾಡಿದ್ರೆ ಹೀಗೆ ಎಲ್ಲ ಸಿಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ತೆಗಿತಾನೇ ಇರ್ತೀನಿ ಟೈಮ್ ಟು ಟೈಮ್, ಏನು ಬೇಡ ಏನು ಬೇಕು ಅಂತ. ನೋಡಿ, ಇಷ್ಟು ವೇಸ್ಟ್ ಇತ್ತು, ಇವಾಗ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಗೈಸ್, ಫೈನಲಿ ಮಿರರು, ಟೀಫಾಯಿ ಏನೇನಿದೆ ಕ್ಲೀನಿಂಗು, ವರ್ಸಿಂಗ್ ಪಾರ್ಟ್ ಎಲ್ಲ ಮಾಡಾಯಿತು. ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್, ಇಷ್ಟು ಚಂದ ಕ್ಲೀನ್ ಮಾಡಿದ್ದೀನಿ. ಫುಲ್ ಎಲ್ಲ ಕ್ಲೀನ್ ಮಾಡಿ ಬಿಸಾಕ್ಬಿಟ್ಟೆ. ಎಲ್ಲ ಧೂಳಾಗಿತ್ತು. ಎಷ್ಟು ಕ್ಲೀನ್ ಮಾಡಿದ್ರೂ ಇರುತ್ತೆ, ಬಟ್ ಸ್ಟಿಲ್ ಇದ್ದಿದ್ರಲ್ಲಿ ಸ್ವಲ್ಪ ಕ್ಲೀನಾಗಿ ಮಾಡಿದ್ದೀನಿ. ಸೊ ಇದಿಷ್ಟು ಆಯಿತಾ. ಆಮೇಲೆ ಇಲ್ಲೂ ಸಹ ಮಿರರೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವನ್ ಈ ಮಿರರು, ಆ ಮಿರರು ಎಲ್ಲದು ಕ್ಲೀನ್ ಆಯಿತಾ. ಆ್ಯಂಡ್ ಇವನನ್ನು ಕ್ಲೀನ್ ಮಾಡಿದೆ ಗೈಸ್. ಇವನು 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 ಇವನನ್ನು ಕ್ಲೀನ್ ಮಾಡ್ತೀನಿ.
ಹೆಂಗ್ ಮಾಡ್ಕೊಳೋದು? ಹೆಂಗ್ ಮಾಡ್ತೀಯ?
ಸೊ ಇಲ್ಲೂ ಸ್ನ್ಯಾಕ್ಸ್ ಟೇಬಲ್ ಎಲ್ಲ ಕ್ಲೀನ್ ಆಯಿತು. ನೋಡಿ ಎಷ್ಟು ಮಿಂಚಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲೂ ಅಷ್ಟೇ, ಎಲ್ಲ ತಗೋತೀವಿ ಹಾಗೆ ಇಡ್ತೀವಿ, ತಗೋತೀವಿ ಹಾಗೆ ಇಡ್ತೀವಿ. ಸೊ ಇದು ಸಹ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ TV, fridge ಎಲ್ಲ ಕ್ಲೀನ್ ಆಯಿತು, ಬರೀ ಮೇಲ್ಗಡೆ ಪೋರ್ಷನ್ ಅಷ್ಟೇ. ಇವಾಗ ನಾನು ಕಸ ಗುಡಿಸಿ ಮನೆ ಒರೆಸ್ಬೇಕು. ಅದಕ್ಕೂ ಮುಂಚೆ ಅವನಿಗೆ ಊಟ ಬೇಕಂತೆ. ಏನು ಮಾಡೋದು? ಇನ್ನೂ 1 ಗಂಟೆ ಗೈಸ್, ಹಾಲೇ ಊಟ ಊಟ ಅಂತ ಬಡ್ಕೋತಾ ಇದ್ದಾನೆ. ಚಿಕನ್ ಚಾಪ್ಸ್ ಅಲ್ವಾ, ಘಮ ಘಮ ಅಂತಿರಬೇಕು ಮೂಗಿಗೆ. ಅದಕ್ಕೆ ತಿನ್ನೋಕೆ ರೆಡಿಯಾಗಿದ್ದಾನೆ. ಬ್ಯಾಟಿಂಗ್ ಮಾಡೋಕ್ಕೆ ಬ್ಯಾಟ್ ಇಟ್ಕೊಂಡು ರೆಡಿಯಾಗಿದ್ದಾನೆ. ಸೊ ಬನ್ನಿ ಇವಾಗ ಹೋಗಿ ಊಟ ಮಾಡೋಣ. ಚಿಂಟು ಪಪ್ಪ ಬಂದು ಮಲ್ಕೋತಾನೆ. ಸೊ ಬೇಗ ಕಸನಾರು ಗುಡಿಸ್ಬಿಡ್ತೀನಿ, ಆಮೇಲೆ ಆರಾಮಾಗಿ ಗುಡಿಸ್ಕೋಬೋದು.
ಬೇಡ.
ಹ್ಞೂ ಪುಟ,
ಅಪ್ಪ ಈಗ ಬರಲ್ಲ, ಈಗ ಹೋಗ್ ಆಮೇಲೆ ಬರೋದು.
ಆಮೇಲಿಂದ ಊಟ ಆಗಿರಲ್ಲ ಅಷ್ಟೊತ್ತಿಗೆ. ಒಂದು 5 ನಿಮಿಷ ಗಿವ್ ಮೀ, ಕಸ ಗುಡಿಸ್ಬಿಡ್ತೀನಿ.
ನೀನ್ ಅರ್ಧ ಗಂಟೆ ಮಾಡ್ತೀಯ, ಅರ್ಧ 5 ನಿಮಿಷ ಇಲ್ಲಿ ಒರೆಸ್ತೀಯ, 5 ನಿಮಿಷ ಅರ್ಧ ಗಂಟೆ ಅಲ್ಲಿ ಕೂತ್ಕೋತೀಯ.
ಇಲ್ಲ ಇಲ್ಲ, ಒರ್ಸಲ್ಲ ಒರ್ಸಲ್ಲ, ಕಸ ಗುಡಿಸ್ಬಿಡ್ತೀನಿ, ಆಮೇಲೆ ಒರ್ಸೋಣ. ಓಕೆ ಡನ್, ಬೇಗ ಬೇಗ ಗೈಸ್, ಆಮೇಲೆ ಸಿಗ್ತೀನಿ ಕಸ ಗುಡಿಸಿ ಮನೆ ಒರೆಸಿ ಆದಮೇಲೆ. ನಿನ್ನ ಬ್ಯಾಗ್ ತೆಗಿ. ಕ್ಯಾಪ್ಚರ್.
ಬರಾಗಲ್ಲ ಹಿಂಗಾದ್ರೆ.
ಗೈಸ್, ಫೈನಲಿ ರೂಮಿಂದು ಎಲ್ಲ ಕೆಲಸ ಮುಗೀತು. ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಊಟ ಮಾಡೋಣ. ಚಿಂಟು, ಬಾ ಊಟ.
ಗೈಸ್, ಅವಾಗಲೇ ಮಾಡಿದ್ದಲ್ಲ, ಸ್ವಲ್ಪ ತಣ್ಣಗಾಗಿರುತ್ತೆ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆಗಿದೆ. ವಾವ್, ಯಮ್ಮಿ ಯಮ್ಮಿ ಅಲ್ಲ? ಬನ್ನಿ, ಬೇಗ ಬೇಗ ಹಾಕೊಂಡು ಊಟ ಮಾಡೋಣ. ಸೊ ನೋಡಿ, ಎಷ್ಟು ಬಿಸಿ ಬಿಸಿ ಮಾಡ್ಕೊಂಡಿದ್ದೀನಿ ಅಂತ. ನನಗಂತೂ ತುಂಬಾ ಬಿಸಿಯಾಗಿರ್ಬೇಕು. ನಾನ್ ವೆಜ್ ಐಟಮ್ಸ್ ಆಗ್ಲಿ, ವೆಜ್ ಆಗ್ಲಿ, ಪ್ರತಿಯೊಂದು ಬಿಸಿ ಇದ್ರೇನೆ ಚಂದ ಗೈಸ್. ಈಗ ಫಸ್ಟ್ ಚಿಂಟು ಊಟ ಕೊಟ್ಬಿಟ್ಟು ಹೋಗ್ತೀನಿ, ಅವನೇ ಮಾಡ್ಲಿ ಅಂತ ಇವತ್ತು. ಸೊ ಇವಾಗ ನಾನು ಹಾಕೊಂಡ್ ಬಂದಿದ್ದೀನಿ. ಬನ್ನಿ, ಬಾರ್ಸೋಣ, ಹೇಗಿದೆ ಅಂತ ಚೆಕ್ ಮಾಡೋಣ.
ಗೈಸ್, ಚಾಪ್ಸಿ ಅಂತೂ ಸಖತ್ತಾಗಿದೆ. ಉಪ್ಪು ಖಾರ ಎಲ್ಲ ಸರಿಗಿದೆ. ಇನ್ನೂ ಖಾರ ಆಗಿದ್ರೂ ಇನ್ನೂ ಚೆನ್ನಾಗಿರ್ತಾ ಇತ್ತು ಅನ್ನಿಸ್ತಾ ಇದೆ. ಬಟ್ ತುಂಬ ಖಾರ ತಿಂದರೂ ಹೊಟ್ಟೆಗೆ ಆಗಲ್ಲ, because ನಮ್ಮ ಚಿಂಟುಗೆ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಇದೆ, ಅದಕ್ಕಾಗಿ. ಗೈಸ್, ಎಂಥ ಜನ ಇರ್ತಾರೆ, ಎಂಥ ಜನಗಳ ಮಧ್ಯ ನಾವು ಜೀವನ ಮಾಡ್ತಿದ್ದೀವಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಚಿಕನ್ ತೊಳ್ಕೊಂಡು ಇಲ್ಲಿ ಏನದು ಅಷ್ಟರಲ್ಲಿ ಜೋರು ಮಳೆ ಬಂತು. ಸೊ ಕವರ್ನ ಇಲ್ಲೇ ಬಿಟ್ಬಿಟ್ಟು ನಾನು ಒಳಗಡೆ ಹೋದೆ. ಸೊ ಬಟ್ಟೆನೂ ಒಗಿಬೇಕಿತ್ತು, ಆದರೆ ಏನು ಮಾಡೋದು, ಮಳೆ ಬಂತಲ್ಲ ಅಂದ್ಬಿಟ್ಟು ಒಳಗಡೆ ಹೋದೆ. ಆ್ಯಂಡ್ ಆಮೇಲೆ ಬಂದವ್ರು ಏನು ಮಾಡಬೇಕು, ಆ ಕವರಲ್ಲಿದ್ದರೆ ಅಲ್ಲೆಲ್ಲಾದರೂ ಬಿಸಾಡಬೇಕು, ಇಲ್ಲಾಂದರೆ ಅದಕ್ಕೆ ಅಂತ ಒಂದು ಡ್ರಮ್ ಇದೆ, ಅಲ್ಲಿ ಹಾಕಬೇಕು, ಹೌದು ತಾನೇ? ಆದರೆ ಈ ಬಟ್ಟೆ ಒಗೆಯೋ ಬಕೀಟ್ ಒಳಗೆ ಆ ಕವರ್ನ ಹಾಕಿದ್ದಾರೆ. ಫುಲ್ ಚಿಕನ್ದು ರಕ್ತ ವಾಸನೆ. ಎಂಥ ಜನಗಳು ಅಲ್ಲ, ಛೇ. ತಂದು ಮಾತ್ರ ಕ್ಲೀನಾಗಿರಬೇಕು, ಮಿಕ್ಕಿದ್ದವ್ರದ್ದೆಲ್ಲ ಗಲೀಜು ಗಲೀಜು ಅನ್ನೋ ಥರ ಫೀಲು ಕೆಲವೊಂದು ಜನಗಳ್ದು. ಇದೊಂದೇ ಅಲ್ಲ, ಸಾವಿರ ನಡೆಯುತ್ತೆ. ಬಟ್ ಬೇರ್ ಮಾಡಿ ಮಾಡಿ ಸಾಕಾಯ್ತು. ಬಟ್ಟೆ ಒಗೆಯೋ ಬಕೆಟಿಗೆ ಆ ಚಿಕನ್ ಕವರ್ನ ಹಾಕ್ತಾರೆ ಅಂದರೆ ಅವ್ರ ಮೆಂಟ್ಯಾಲಿಟಿ ಹೆಂಗಿರಬೇಕು ಅಂತ. ಒಳ್ಳೆ ಮನಸ್ಥಿತಿ ಇದ್ದವ್ರು ಹಾಗಿದ್ರೆ ಆ ಕವರ್ನ ತೆಗೆದು ಇಲ್ಲೆಲ್ಲ ಹಾಕಿರೋರು. ಬಟ್ಟೆ ಒಗೆಯೋ ಕಲ್ಲತ್ರ ಬೇಡ, ಅಲ್ಲೆಲ್ಲಾದರೂ ಹಾಕಿರಲಿ, ಹಾಂ ಮಳೆ ಬಂತು ಒಳಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡು. ಆದರೆ ಬಟ್ಟೆ ಒಗೆಯೋ ಬಕೆಟ್ ಒಳಗೆ, ನೀರಿರೋ ಬಕೆಟ್ ಒಳಗೆ ಮಳೆ ಬಂದು ಅದು ರಕ್ತ ಎಲ್ಲ ಆಗಿ ಏನು ಹೇಳಬೇಕು ಅಂತ ಜನಗಳಿಗೆ. ನಿಜಕ್ಕೂ ಕೋಪ ಬರುತ್ತೆ ನನಗೆ, ಬಾಯಲ್ಲಿ ಬರಬಾರ್ದು ಕೆಟ್ಟ ಪದಗಳೆಲ್ಲ ಬರುತ್ತೆ.
ಇಂಥ ಜನಗಳ ಮಧ್ಯೆ ಇಷ್ಟು ಶಾಂತವಾಗಿ ಇರ್ತೀನಲ್ಲ, ಅದಕ್ಕೆ ನನಗೆ ನಿಜವಾಗ್ಲೂ ದೇವರು ಅನ್ನೋನಿದ್ರೆ ನನಗೆ ಅವಾರ್ಡ್ ಕೊಡಬೇಕು ಆ್ಯಂಡ್ ಏನೋ ಚಮತ್ಕಾರ ಮಾಡಬೇಕು. ಮೇ ಬಿ ಆ ದೇವರೇ ನನಗೆ ತುಂಬ ಪಾಸಿಟಿವಿಟಿ ಕೊಟ್ಟಿದ್ದಾನೆ ಅನಿಸುತ್ತೆ. ಇಂಥವ್ರನ್ನೆಲ್ಲ ಸಹಿಸ್ಕೊಂಡು ಜೀವನ ಮಾಡು, ಜೀವನ ಮಾಡು ಅಂತ ಸ್ಟ್ರಾಂಗ್ ಗಟ್ಸ್ ಕೊಟ್ಟಿದ್ದಾರೆ. ಸಿಟ್ಟು ಬರುತ್ತೆ
ಗೈಸ್. ಬಟ್ಟೆ ಒಗ್ದಾಯ್ತು, ಮಳೆ ಎಷ್ಟು ಬರ್ತಾ ಇದೆ. ಗೈಸ್, ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. And hope so ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ಆಯಿತಾ. ಬಾಯ್.